ನಮಗೆ Hanumanta ಅಂದ್ರೆ ಇಷ್ಟ. ಹಳ್ಳಿ ಹುಡುಗ ಬೇರೆ, ಒಳ್ಳೆ Straight forward ಇದ್ದಾನೆ, ಎಲ್ಲರ ಥರ ನಾಟಕ ಮಾಡಲ್ಲ, ಒಳ್ಳೆ.
ಅಮ್ಮ, ಬಿಗ್ ಬಾಸ್ ನೋಡ್ತೀರಾ?
ಹೌದು, ನೋಡ್ತೀವಿ.
ಓಕೆ, ಯಾವ ಕಂಟೆಸ್ಟೆಂಟ್ ಇಷ್ಟ ನಿಮ್ಗೆ?
ನಮಗೆ Hanumanta ಅಂದ್ರೆ ಇಷ್ಟ.
ಯಾಕೆ ಎಲ್ಲರೂ Hanumanta ನೇ ಇಷ್ಟ ಆಗ್ತಾರಲ್ಲ?
ಯಾಕಂದ್ರೆ ಅವನು ಹಳ್ಳಿ ಹುಡುಗ ಬೇರೆ, ಒಳ್ಳೆ Straight forward ಇದ್ದಾನೆ, ಎಲ್ಲರ ಥರ ನಾಟಕ ಮಾಡಲ್ಲ, ಒಳ್ಳೆ ಚೆನ್ನಾಗಿ ಆಡ್ತಾನೆ.
ಹಾ. ಸೊ
ಇರೋ ಇರೋ ವಿಷಯ ಇದ್ದಂಗೆ ನೇರವಾಗಿ ಮಾತಾಡ್ತಾನಲ್ವಾ.
Hanumanta ಮುಗ್ಧನ, ಬುದ್ಧಿವಂತನ?
ಮುಗ್ಧನೂ ಅಲ್ಲ, ಬುದ್ಧಿವಂತನೂ ಅಲ್ಲ ಅವನು.
ಎರಡೂ ಅಲ್ಲ.
ಎರಡೂ ಅಲ್ಲ, ಎರಡಕ್ಕೂ ಸಮವಾಗಿ ಒಳ್ಳೆ ಇದ್ರಾಗಿದ್ದಾನೆ ಅವನು, ಕರೆಕ್ಟ್ ಆಗಿದ್ದಾನೆ. ಆ ಕಡೆನೂ ಇಲ್ಲ, ಈ ಕಡೆನೂ ಇಲ್ಲ, ಚೆನ್ನಾಗಿದ್ದಾನೆ, ಪರವಾಗಿಲ್ಲ.
ಸೊ Hanumanta ನ ಬಿಟ್ರೆ ಬೇರೆ ಯಾರು ಇಷ್ಟ?
ಗೌತಮಿ.
ಗೌತಮಿ. ಸೊ ಗೌತಮಿ ಯಾಕೆ ಇಷ್ಟ ಆಗ್ತಾರೆ ನೀವು?
ಗೌತಮಿ ಯಾಕಂದ್ರೆ ಅವರು ಫಸ್ಟ್ ಸೀರಿಯಲ್ ನೋಡಿದ್ವಿ ಅವ್ರದ್ದು, ಸತ್ಯ ಸೀರಿಯಲ್ಲು, ಅವಾಗ ತುಂಬಾ ಇಷ್ಟ ಆಗಿದ್ರು.
ಹಾ.
ಈಗ ಕೂಡ ಯಾರ ತಂಟೆಗೂ ಹೋಗ್ತಿರ್ಲಿಲ್ಲ, ತುಂಬಾ ಚೆನ್ನಾಗಿದ್ರು. ಈ ನಡುವೆ ಒಂದ್ ಸ್ವಲ್ಪ ಆಟದಲ್ಲಿ ಸೇರ್ಕೊಂಡಾಗ ಒಂದ್ ಸ್ವಲ್ಪ ಎಲ್ಲರ ನಡುವೆ ಇದಾಗಿದ್ದಾರೆ, ಅಷ್ಟು ಬಿಟ್ರೆ ಬೇರೆ ಏನಿಲ್ಲ. ಫುಲ್ ಅವಾಗಿಂದ ಇದುವರೆಗೂ ತುಂಬಾ ಸೈಲೆಂಟಾಗೇ ಇದ್ರು.
ಈ ರಜತ್ ಬಗ್ಗೆ ಏನ್ ಅನ್ಸುತ್ತೆ ನಿಮ್ಗೆ?
ಹಂಗಾಗಿ ಅವ್ರು ತುಂಬಾ ಇಷ್ಟ. ಹಾ ಹಾ ಯಾರು ಇಷ್ಟ, ಯಾರ ಬಗ್ಗೆನೂ ಮಾತಾ ಹೇಳಕ್ಕಾಗಲ್ಲ. ನಾವು ಅವರೊಬ್ಬರನ್ನ ಬಹಳ ಇಷ್ಟಪಡ್ತೀವಿ ಅಷ್ಟೇ. ಗೌತಮಿ ಇಲ್ಲ ಅಂದ್ರೆ Hanumanta, ಇಲ್ಲ ಅಂದ್ರೆ ಗೌತಮಿ.
ಇಷ್ಟಪಡೋರ್ ಬಗ್ಗೆ ಮಾತ್ರ ಮಾತಾಡ್ತೀರಿ.
ಮಾತು ಅಷ್ಟೇ, ಬೇರೆ ಬಗ್ಗೆ ಮಾತಾಡ್ಬಾರ್ದು, ಹೇಳ್ಬಾರ್ದಲ್ವಾ, ತಪ್ಪಾಗುತ್ತೆ.
ಈ ಸರಿ ಯಾರು ಗೆಲ್ಬೇಕು ಅಂತ ಅನ್ಸುತ್ತಕ್ಕ?
ನಮಗೆ Hanumanta ಗೆಲ್ಲೇಬೇಕು. ಅಕಸ್ಮಾತ್ ಅವ್ನು ಗೆದ್ದಿಲ್ಲ ಅಂದ್ರೆ ಗೌತಮಿ ಅಂತೂ ಖಂಡಿತ ಗೆಲ್ಲೇಬೇಕು.
ಹ್ಮ್ ಹ್ಮ್.
Hanumanta ತಪ್ಪಿದ್ರೆ ಗೌತಮಿ, ಅವರಿಬ್ಬರು.
Hanumanta ಯಾಕೆ ಹಳ್ಳಿ ಹುಡ್ಗ ಅಂತನಾ?
ಹಳ್ಳಿ ಹುಡ್ಗ ಅಂತ, Straight forward ಅಂತ, ಒಳ್ಳೆ ಹುಡ್ಗ, ಅದು ಒಳಗೊಂದ್ ಹೊರಗೊಂದ್ ಇಲ್ಲ ಅವನ ಹತ್ರ, ಹಂಗಾಗಿ ಇಷ್ಟ.
ಹಾ. ಹಾ.
ಯಾಕಂದ್ರೆ ಕಷ್ಟ ಪಟ್ಕೊಂಡ್ ಬಂದಿದ್ದಾನೆ, ಕಷ್ಟದಿಂದಾನೇ ಬಂದು ಅದ್ರಲ್ಲೂ ಇದಾಗಿದ್ದಾನೆ, ಹಂಗಾಗಿ ಅವನಿಷ್ಟ.
ಹ್ಮ್.
ಗೌತಮಿನೂ ಯಾಕಂದ್ರೆ ಹೆಣ್ಮಗ್ಳಲ್ವಾ, ಅದು ಅಲ್ಲದೆ ಅವ್ರು ಯಾಕೋ ಏನೋ ಸತ್ಯ ಸೀರಿಯಲ್ ನೋಡ್ದಾಗೆಲ್ಲ ತುಂಬಾನೇ ಇಷ್ಟ ಅವರು,
ಹ್ಮ್.
ಹಂಗಾಗಿ.